ಮತ್ತು ತಹಸೀಲ್ದಾರ್ ಲೇಔಟ್ಗಳಲ್ಲಿ ಸುಮಾರು ಒಂದು 4000 ಜನಗಳು ಕ್ಕಿಂತ ಹೆಚ್ಚು ಸೈಟನ್ನು ಖರೀದಿ ಮಾಡಿರ್ತಕ್ಕಂಥ ಫಲಾನುಭವಿಗಳಿದ್ದಾರೆ. ಅವರಿಗೆ ಈ ತಹಸೀಲ್ದಾರ್ ಲೇಔಟ್ ಅಂತ ಹೇಳಿದ್ರೆ ಏನಾಗಿದೆ ಅಂತ ಹೇಳಿದ್ರೆ, ಅದು ತಹಸೀಲ್ದಾರ್ ಮಾಡಿದ ಲೇಔಟ್ ಅಂದರೆ ಅದನ್ನು ಏನೋ ಒಂದು ಅನಧಿಕೃತ ಸೈಟ್ಗಳು ಅಂತೇಳಿ ಒಂದು ಘೋಷಣೆಯನ್ನು ಮಾಡಿ ಅದನ್ನೇನು ಮಾಡಿದ್ರೆ ಅವರಿಗೆ ಯಾವುದೇ ಥರದ ಮೂಲಭೂತ ಸೌಲಭ್ಯಗಳು ಅಂದರೆ ಹಿಂದೆ ಅದಕ್ಕೆಲ್ಲ ಖಾತೆ ಆಗಿದೆ, ಕಂದಾಯ ಕಟ್ಸ್ಕೊಂತಿದ್ರು, ಖಾತೆ ಆಗಿದೆ, ಪ್ರತಿಯೊಂದು ಸಹ ಮಾಡಿದ್ರು ಸಹ ಅದು ತಹಸೀಲ್ದಾರ್ ಮಾಡಿರ್ತಕ್ಕಂಥ ಲೇಔಟ್ಗಳು ಅದು ಅಧಿಕೃತ ಅಲ್ಲ ಅಂತೇಳಿ ಒಂದು ಯೋಜನೆಯನ್ನು ರೂಪಿಸ್ಕೊಂಡು ಸಾರ್ವಜನಿಕರಿಗೆ ಅದು ಏನಾಗಿದೆ ಅಂದರೆ, ತಹಸೀಲ್ದಾರ್ ಲೇಔಟ್ ಅಂದರೆ ಗ್ರಾಮಾಂತರ ಪ್ರದೇಶಗಳಿಂದ ಕಂದಾಯ ಭೂಮಿಗಳಲ್ಲಿ ಸೈಟ್ ಮಾಡಿರ್ತಾರೆ. ಆ ಸೈಟನ್ನು ಕಡಿಮೆ ದರ್ಜೆಗೆ ಸಿಗುತ್ತೆ ಅಂತೇಳಿ ಎಲ್ಲರೂ ಖರೀದಿ ಮಾಡಿ ಮನೆಗಳನ್ನು ಕಟ್ಕೊಂಡಿದ್ದಾರೆ. ಸಾಗರದಲ್ಲಿ ಸುಮಾರು ಒಂದು ಈಗಾಗಲೇ ಮನೆಗಳಿರ್ತಕ್ಕಂಥದ್ದು ಸುಮಾರು 1000 ಮನೆ ಇರ್ಬೋದು. ನಂತರದಲ್ಲಿ ಸೈಟ್ ಖರೀದಿ ಮಾಡಿದರೆ ಸುಮಾರು ಒಂದು 4000 ಜನ ಮೇಲಕ್ಕಿಂತ ಹೆಚ್ಚಿಗೆ ತಹಸೀಲ್ದಾರ್ ಲೇಔಟ್ಗಳಲ್ಲಿ ಸೈಟನ್ನು ತೊಗೊಂಡಿದ್ದಾರೆ. ತೊಗೊಂಡು ಆಲ್ರೆಡಿ ಅದಕ್ಕೆ ಮನೆ ಕಟ್ಟಲಿಕ್ಕೆ ಪರವಾನಗಿ ಕೊಡಲ್ಲ. ನಂತರದಲ್ಲಿ ಅದು ಯಾವುದೇ ಥರದ ಮೂಲಭೂತ ಸೌಲಭ್ಯಗಳನ್ನು ಮನೆಗಳು ಕಟ್ಕೊಂಡಿದ್ದ ಮೂಲಭೂತ ಸೌಲಭ್ಯಗಳು ನಗರಸಭೆಯಿಂದ ಕೊಡ್ತಾ ಇದ್ದಾರೆ. ಮತ್ತು ಕಂದಾಯವನ್ನು ಸಹ ಕಟ್ಟಿಸ್ಕೊಳ್ತಾ ಇಲ್ಲ, ಮತ್ತು ಪರವಾನಗಿ ಕೊಡ್ತಾ ಇಲ್ಲ, ಮತ್ತು ಪರಭಾರೆ ಮಾಡಿದರೆ ರಿಜಿಸ್ಟರ್ ಆಗಲ್ಲ. ಒಂದು ಪಕ್ಷ ರಿಜಿಸ್ಟರ್ ಆದರೂ ಸಹ ಅದು ಖಾತೆ ಆಗಲ್ಲ. ಖಾತೆ ಆದರೂ ಸಹ ಅವ್ರಿಗೆ ಯಾವುದೇ ಥರದ ಬ್ಯಾಂಕ್ಗಳಲ್ಲಿ ಲೋನ್ ಆಗಲಿ ಯಾವುದೇ ಸೌಲಭ್ಯಗಳು ಏನೂ ಸಿಗೋದಿಲ್ಲ. ಈ ರೀತಿ ಇದ್ದರಿಂದ ನಾವು ಇದನ್ನು ಸಾಕಷ್ಟು ದಿನಗಳಿಂದ ಸುಮಾರು ಜನಗಳು ಸಮಸ್ಯೆಗಳನ್ನು ಹೇಳ್ತಾ ಬಂದರು. ಅದನ್ನು ಪರಿಗಣಿಸಿ ನಂತರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಸ್ತಿತ್ವಕ್ಕೆ ಬಂದ ನಂತರದಲ್ಲಿ ನಮ್ಮ ಮಾನ್ಯ ಮಧು ಬಂಗಾರಪ್ಪನವರಿಗೆ ಅವರಿಗೆ ಶಿಕ್ಷಣ ಸಚಿವರಾಗಿ ಅವರು ಬಂದ ನಂತರದಲ್ಲಿ ಸಾಗರದಲ್ಲಿ ಅವರೊಂದು ಯಾವುದೋ ಒಂದು ಯೋಜನೆ ಒಂದಿತ್ತು, ಆ ದಿವಸ ಫಂಕ್ಷನ್ ಇತ್ತು. ಆ ದಿವಸದಲ್ಲಿ ನಾವೇನು ಮಾಡಿದ್ವಿ, ನಮ್ಮ ಸಾಗರ ತಾಲೂಕಿನ ಕಾಂಗ್ರೆಸ್ ಪಕ್ಷ ಅಸಂಘಟಿತ ಕಾರ್ಮಿಕ ಸಮಿತಿಯಿಂದ ಅವರಿಗೊಂದು ಮನವಿಯನ್ನು ಕೊಟ್ಟಿವಿ. ಈ ರೀತಿ ಸಮಸ್ಯೆ ಇದೆ, ಸಾಗರದಲ್ಲಿ ಸುಮಾರು ಒಂದು 4000 ಜನಕ್ಕಿಂತ ಹೆಚ್ಚು ಜನಗಳು ಈ ರೀತಿಯಾಗಿ ಸಮಸ್ಯೆಗೆ ಒಳಪಡ್ತಾ ಇದ್ದಾರೆ. ಅದನ್ನು ತಹಸೀಲ್ದಾರ್ ಲೇಔಟ್ ಅಂದ ಕೂಡಲೇ ಅದನ್ನು ತಹಸೀಲ್ದಾರ್ ಲೇಔಟನ್ನು ಅದು ಅಲ್ಲ, ಅದಕ್ಕೆ ಯಾವುದೇ ಥರದ ಸೌಲಭ್ಯಗಳನ್ನು ಕೊಡದೆ ತೊಂದರೆ ಕೊಡ್ತಾ ಇದೆ. ಸರ್ಕಾರದ ವತಿಯಿಂದ ಅದನ್ನು ನೀವು ಗಮನ ಹರಿಸಿ ಅದನ್ನು ಸರಿಪಡಿಸ್ಕೊಡ್ಬೇಕಂತ ಕೇಳಿ ನಾವು ಮನವಿಯನ್ನು ಕೊಟ್ಟಿದ್ವಿ. 7ನೇ ತಿಂಗಳಲ್ಲಿ ಅವ್ರಿಗೆ ಮನವಿ ಕೊಟ್ಟಿದ್ವಿ. ನಂತರದಲ್ಲಿ 8ನೇ ತಿಂಗಳಲ್ಲಿ ನಮಗೆ ಅವರೊಂದು ಮತ್ತೆ ಒಂದು ಪತ್ರವನ್ನು ಪೌರಾಯುಕ್ತರಿಗೆ ಅವರು ಬರೆದು, ಪೌರಾಯುಕ್ತರಿಗೆ ಅದನ್ನು ಕ್ರಮ ಕೈಗೊಳ್ಳಿ, ಏನಾಗಿದೆ ಅದನ್ನು ಸಮಸ್ಯೆ ಬಗೆಹರಿಸಿ ಅಂತೇಳಿ ಸರ್ಕಾರಕ್ಕೆ ಅವರು ಬರೆದರು. ಬರೆದಂಥ ಸಂದರ್ಭದಲ್ಲಿ ಪೌರಾಯುಕ್ತರು ಅದನ್ನು ಕ್ರಮ ಕೈಗೊಂಡಿದ್ದಾರೆ. ಕೈಗೊಂಡು ಸುಮಾರು 3 ಸದನ ಸಮಿತಿಯಲ್ಲಿ ಅದನ್ನು ಪಾಸ್ ಮಾಡಿದ್ದಾರೆ. 2 ಬೆಂಗಳೂರು ಸದನ ಸಮಿತಿಯಲ್ಲಿ ಅದನ್ನು ಪಾಸ್ ಮಾಡಿದರು ವಿಧಾನಸಭೆಯೊಳಗೆ. ನಂತರದಲ್ಲಿ ಒಂದು ಬೆಳಗಾವಿ ಅಧಿವೇಶನದಲ್ಲಿ ಅಲ್ಲಿ ಅದನ್ನು ಪಾಸ್ ಮಾಡಿದ್ದಾರೆ. ನಂತರದಲ್ಲಿ ಅದು ಹಾಗೆ ಇತ್ತು. ಈಗ ಅದು ಅನುಷ್ಠಾನಕ್ಕೆ ಬಂದಿದೆ. ಅನುಷ್ಠಾನಕ್ಕೆ ಬಂದು ಈಗಾಗಲೇ ಕಂದಾಯ ಭೂಮಿಗಳಿರ್ಬೋದು, ಮತ್ತು ತಹಸೀಲ್ದಾರ್ ಲೇಔಟ್ಗಳಿರ್ಬೋದು, ಮತ್ತು ಏನು ಇರ್ತಕ್ಕಂಥ ಇದು ಆ ಸಮಸ್ಯೆಗಳನ್ನು ಬಗೆಹರಿಸಬೇಕು ಕೂಡಲೇ ಅಂತೇಳಿ ಅದಕ್ಕೆ ಎ ಖಾತೆ ಅಂದರೆ DC conversion ಲ್ಯಾಂಡ್ಗಳಿಗೆ ಎ ಖಾತೆ ಅಂತ ಬರುತ್ತೆ. ಬಿ ಖಾತೆ ಅಂತ ಹೇಳಿದ್ರೆ ಈಗೇನು ಕಂದಾಯ ಭೂಮಿಗಳಿರ್ಬೋದು, ತಹಸೀಲ್ದಾರ್ ಲೇಔಟ್ಗಳಿರ್ಬೋದು, ಇದಕ್ಕೆ ಬಿ ಖಾತೆ ಅಂತೇಳಿ ಆಲ್ರೆಡಿ ಅನುಷ್ಠಾನಕ್ಕೆ ತಂದಿದ್ದಾರೆ. ಈಗ ಅದನ್ನು ಮುಂದಿನ ತಿಂಗಳು ಮೇ ತಿಂಗಳೊಳಗೆ ಅದನ್ನು ಎಲ್ಲವೂ ಖಾತೆ ಮಾಡಬೇಕು ಅಂತೇಳಿ ಆ ಒಂದು ಯೋಜನೆಯನ್ನು ಸಿದ್ದರಾಮಯ್ಯನವರು ಸಹ ಅದನ್ನು ಅದ್ರ ಬಗ್ಗೆ ಪ್ರಸ್ತಾವನೆ ಮಾಡಿ ಸರ್ಕಾರದಲ್ಲಿ ಅದನ್ನು ಒತ್ತಡ ತಂದಿದ್ದಾರೆ. ಈಗ ಬಿ ಖಾತೆ ಮಾಡಲಿಕ್ಕೆ ಅನುಕೂಲಕರವಾಗಿದೆ. ಬಿ ಖಾತೆಯನ್ನು ಮಾಡಿಸ್ಕೊಂಡ್ರು ಕೂಡ ಪ್ರತಿಯೊಂದು ಸೌಲಭ್ಯಗಳು ಸಿಗುತ್ತೆ. ತಹಸೀಲ್ದಾರ್ ಲೇಔಟ್ ಅಂದರೆ ಬಿ ಖಾತೆ, ಕಂದಾಯ ಭೂಮಿ ಅಂದರೆ ಬಿ ಖಾತೆ ಮತ್ತು ಎ ಖಾತೆ ಅಂತ ಹೇಳಿದ್ರೆ DC conversion. ಅವಾಗ ಹಿಂದೆ ಯಾರ್ದು ಇದು ಇದಿಲ್ಲ, ತಹಸೀಲ್ದಾರಿಗೆ ಸಂಪೂರ್ಣ ಅವರಿಗೆ ಇದನ್ನು ಕೊಟ್ಟಿದ್ರು, ಆ ಅಧಿಕಾರ ಕೊಟ್ಟಿದ್ರು. ಆ ಅಧಿಕಾರವನ್ನು ಬಳಸಿ ತಹಸೀಲ್ದಾರ್ ಲೇಔಟ್ ಅಂತ ತಪ್ಪು ಅಂತೇಳಿ ಅದು ಯಾರೋ ಕೋರ್ಟಿಗೆ ಹೋದ್ರೆ ಅಂತೇಳಿ ಅದನ್ನ ತೊಂದರೆ ಕೊಟ್ಟು ಎಲ್ಲರಿಗೂ ಸಾಕಷ್ಟು ಜನಕ್ಕೆ ಇದು ಇಡೀ ಸಾಗರಕ್ಕೆ ಒಂದೇ ಮಾತ್ರ ಅನ್ವಯಿಸಲ್ಲ, ಇಡೀ ರಾಜ್ಯಕ್ಕೆ ಅನ್ವಯಿಸ್ತಕ್ಕಂಥದ್ದು. ಇಡೀ ರಾಜ್ಯಕ್ಕೆ ಇದು ಒಂದು ಮಾದರಿಯಾದಂಥ ಒಂದು ವ್ಯವಸ್ಥೆ ಆಗಿದೆ. ಈಗ ಅನುಷ್ಠಾನಕ್ಕೆ ಬಂದಿರೋದ್ರಿಂದ ಇಡೀ ರಾಜ್ಯದಲ್ಲಿ ಎಲ್ಲರೂ ಸಹ ಇದರ ಸೌಲಭ್ಯವನ್ನು ಪಡ್ಕೊಳ್ತಾರೆ. ಎಲ್ಲರೂ ಸಹ ಕಂದಾಯ ಭೂಮಿನ ಎ ಖಾತೆಯಿಂದ ಇದು ಬಿ ಖಾತೆಯನ್ನು ಮಾಡ್ಕೊಳ್ಳಿಕ್ಕೆ ಅನುಕೂಲ ಇದೆ. ಅನುಕೂಲ ಎಲ್ಲರೂ ಮಾಡ್ಕೊಳ್ಬೇಕು ಅಂತೇಳಿ ನಾವು ಎಲ್ಲ ಫಲಾನುಭವಿಗಳೆಲ್ಲ ಸಹ ನಾವು ಒತ್ತಾಯಿಸ್ತೇವೆ. ಈಗಾಗಲೇ ಸಮಸ್ಯೆ ಬಗೆಹರಿದಿದೆ ಅಂತ ಹೇಳಿ ತಿಳ್ಕೊಬೋದು. ಇನ್ನು ಕೆಲವು ದಿವಸಗಳು ಅದು ಗೆಜೆಟಲ್ಲಿ ಬರುತ್ತೆ, ಅದು ಕೂಡಲೇ ಗೆಜೆಟಲ್ಲಿ ಬರ್ಬೋದು. ಬಂದ ಕೂಡಲೇ ಎಲ್ಲ ಕಂದಾಯ ಭೂಮಿನ ಭೂಮಿಯಲ್ಲಿರ್ಬೋದು ಅಥವಾ ತಹಸೀಲ್ದಾರ್ ಲೇಔಟ್ಗಳಲ್ಲಿ ಮಾಡ್ಕೊಳ್ಬೋದು ಅಂತೇಳಿ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಈ ವಿಶೇಷವಾಗಿ ನಾವು ನಮ್ಮ ಪ್ರಯತ್ನಕ್ಕೆ ರಾಜ್ಯ ಸರ್ಕಾರ ಸ್ಪಂದಿಸಿ ಭಾಳ ದಿವಸಗಳಾಗಿಲ್ಲ ಇದು. ಈಗಾಗಲೇ 7ನೇ ತಿಂಗಳಿಂದ ಈಗಾಗಲೇ ನಮಗೆ 7ನೇ ತಿಂಗಳಲ್ಲಿ ನಾವು ಮನವಿ ಸಲ್ಲಿಸಿದ್ದು, ಈಗಾಗಲೇ ಈ ಹಂತದಲ್ಲಿ ತಕ್ಷಣ ಇವ್ರಿಗೆ ಜಾರಿಗೆ ಬಂದಿರೋದು ನಿಜವಾಗಲೂ ಒಂದು ಖುಷಿ ತರ್ತಕ್ಕಂಥ ವಿಚಾರ. ಇದನ್ನ ನಾವು ಮುಂದಿನ ದಿನಗಳಲ್ಲಿ ಸಂಪೂರ್ಣವಾಗಿ ಇದು ಅನುಷ್ಠಾನಕ್ಕೆ ಗೊಂಡಂತಂದ್ರೆ ನಾವು ಸಹ ಸಾಗರದಲ್ಲಿ ಒಂದು ನಮ್ಮ ಅಸಂಘಟಿತ ಕಾರ್ಮಿಕ ಕಾಂಗ್ರೆಸ್ ಪಕ್ಷದ ಸಮಿತಿ ವತಿಯಿಂದ ನಾವು ಒಂದು ಕಾರ್ಯಕ್ರಮವನ್ನು ಸಹ ಆಯೋಜನೆ ಮಾಡಿ ಸಂಭ್ರಮ ಆಚರಣೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ತೀವಿ ಅಂತ ಹೇಳೋದ್ರ ಮೂಲಕ ಎಲ್ಲರಿಗೂ ಒಂದು ನಮಸ್ಕಾರ.